ರಾತ್ರಿಯ ಗೀತೆಗಳು, ಅಕ್ಟೋಬರ್ 30. ಚದರಿ ಹೋದವರು ಎಲ್ಲ ಕಡೆಗೂ ಹೋಗಿ ವಾಕ್ಯವನ್ನು ಸಾರುತ್ತಿದ್ದರು. ಅಪೋಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 4ನೇ ವಚನ. ಪ್ರಿಯ ಸಹೋದರರೇ, ಆದಿ ಸಭೆಯೊಂದಿಗೆ ಇದ್ದು ಮಾರ್ಗದರ್ಶನ ನೀಡಿದವನು ನಮ್ಮೊಂದಿಗೆ ಅದೇ ಶಕ್ತಿಯೊಂದಿಗೆ ಇದ್ದಾನೆ. ಆ ಸುಗ್ಗಿಯ ಸಮಯದಲ್ಲಿ ಮಾರ್ಗದರ್ಶನ ನೀಡಿದವನು ಈಗ ನಮಗೆ ಮಾರ್ಗದರ್ಶನ ನೀಡುತ್ತಿದ್ದಾನೆ ಮತ್ತು ತನ್ನ ಮಾರ್ಗದರ್ಶನದ ಕೆಲಸವನ್ನು ಕೊನೆವರೆಗೂ ಮಾಡುತ್ತಾನೆ. Judas, Alexander the coppersmith, James ಮತ್ತು ಜಾಂಬ್ರೇಸ್ ಅವರ ಗುಣಲಕ್ಷಣಗಳಿಗೆ ಹೋಲುವ ಅನುಭವವನ್ನು ನಾವು ಹೊಂದಬಹುದು. ಆದರೆ ಕರ್ತನು ಈ ಎಲ್ಲ ಕೆಲಸಗಳನ್ನು ನಮ್ಮ ಒಳ್ಳೆಯದಕ್ಕಾಗಿ ಮತ್ತು ಅದರ ಮೂಲಕ ತನ್ನ ಕೃಪೆಯ ವಾಗ್ದಾನಗಳನ್ನು ಪೂರೈಸಲು ಶಕ್ತನಾಗಿದ್ದಾನೆ. ನಮಗೆ ಬೇರೆ ನೆಲೆಯಲ್ಲಿ ಹಿಂಸೆ, ಸೆರೆವಾಸ ಅಥವಾ ಅದಕ್ಕೆ ಅನುಗುಣವಾದ ವಿಷಯಗಳನ್ನು ಆತನು ಅನುಮತಿಸಬಹುದು. ಆದರೆ ನಮ್ಮ ಕರ್ತನ ಪ್ರಸನ್ನತೆ ಮತ್ತು ಶಕ್ತಿಯನ್ನು ನಾವು ಎಂದಿಗೂ ಅನುಮಾನಿಸಬಾರದು. ಮುಂದೆ ಬರುವ ಮಹಿಮೆಯುಳ್ಳ ಫಲಿತಾಂಶಗಳು ಈಗಿನ ಶೋಧನೆಗಳು ಮತ್ತು ಸಂಕಷ್ಟಗಳನ್ನು ಸರಿದೂಗಿಸುವುದಕ್ಕಿಂತ ಬಹಳ ಅಧಿಕವಾಗಿರುತ್ತದೆ. ಯಾಕೆಂದರೆ ನಮಗೆ ಏನೇನು ಸಂಭವಿಸಿದರೂ ದೇವರ ಮೇಲಣ ನನ್ನ ನಂಬಿಕೆಯು ಆತನಲ್ಲಿ ದೃಢವಾದ ಭರವಸೆಯುಳ್ಳವನಾಗಿರುವಂತೆ ಮಾಡುವುದು. ರೀಪ್ರಿಂಟ್ 4337.
ಎಲ್ರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ ನಾವು ರಾತ್ರಿಯ ಹಾಡುಗಳು ಅನ್ನೋ ಬರಹದ ಅಕ್ಟೋಬರ್ 30ನೇ ದಿನದ ನಮೂದನ್ನು ಸ್ವಲ್ಪ ಆಳವಾಗಿ ನೋಡ್ತಿದ್ದೇವೆ. ಇದರ ಮೂಲ ಸ್ಫೂರ್ತಿ ಬಂದಿರೋದು ಅಪೋಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 4ನೇ ವಚನದಿಂದ. ಆದ ಕಾರಣ ಚದರಿ ಹೋದವರು ಎಲ್ಲಾ ಕಡೆಗಳಲ್ಲಿಯೂ ಹೋಗಿ ವಾಕ್ಯವನ್ನು ಸಾರಿದರು ಅಂತ ಇದೆಯಲ್ಲ, ಅದು. ನಮ್ಮ ಇವತ್ತಿನ ಮುಖ್ಯ ಉದ್ದೇಶ ಏನು ಅಂದ್ರೆ, ಕಷ್ಟದ ಸಮಯದಲ್ಲೂ ದೇವರ ಮಾರ್ಗದರ್ಶನ ಹೇಗೆ ಸಿಗುತ್ತೆ, ಮತ್ತೆ ನಮ್ಮಲ್ಲಿ ಆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಪುಟಿದೇಳೋ ಶಕ್ತಿ, ಅದರ ಬಗ್ಗೆ ಈ ಬರಹ ಏನ್ ಹೇಳುತ್ತೆ ಅಂತ ತಿಳಿಯೋದು. ಮತ್ತೆ ಆ ಆರಂಭದ ಚರ್ಚ್ನ ಅನುಭವಕ್ಕೂ ಇವತ್ತಿನ ನಮ್ಮ ಪರಿಸ್ಥಿತಿಗಳಿಗೂ ಏನಾದ್ರೂ ಸಂಬಂಧ ಇದೆಯಾ ಅಂತನೂ ನೋಡ್ಬೇಕು. ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣವಾ?
ಖಂಡಿತ. ಇಲ್ಲಿ ಗಮನಿಸಬೇಕಾದ ಏನು ಅಂದ್ರೆ, ಈ ಬರಹದ ಒಂದು ಕೇಂದ್ರವಾದ ಅಂತ ಹೇಳ್ಬೋದು. ಅಂದ್ರೆ ಯಾವ ದೈವಿಕ ಶಕ್ತಿ ಆರಂಭದ ಚರ್ಚ್ನ ಜನರಿಗೆ ದಾರಿ ತೋರಿಸಿತೋ ಅದೇ ಶಕ್ತಿ, ಅದೇ ಮಾರ್ಗದರ್ಶನ ಅದು ಇವತ್ತಿಗೂ ನಮ್ಮ ಜೊತೆ ಇದೆ, ಅಷ್ಟೇ ಸ್ಟ್ರಾಂಗ್ ಆಗಿದೆ ಅಂತ ಹೇಳುತ್ತೆ ಈ ಬರಹ. ಕಷ್ಟಗಳು ಬಂದಾಗ ನಾವು ಒಂಟಿಯಲ್ಲ ಅನ್ನೋ ಒಂದು ದೊಡ್ಡ ಭರವಸೆ ಇದು.
ಹೌದು, ಅದು ನಿಜಕ್ಕೂ ಒಂದು ಧೈರ್ಯ ಕೊಡುವ ವಿಷಯ ಅಲ್ವಾ? ಹಾಗೆ ನೋಡಿದ್ರೆ ಈ ಬರಹದಲ್ಲಿ ಆರಂಭದ ಚರ್ಚ್ ಎದುರಿಸಿದ ಕೆಲವು ಕಷ್ಟಗಳ ಬಗ್ಗೆನೂ ಉಲ್ಲೇಖ ಇದೆಯಲ್ಲ. ಯೂದ, ಆಮೇಲೆ ತಾಮ್ರದ ಕೆಲಸದವನಾದ ಅಲೆಕ್ಸಾಂಡರ್, ಎನ್ನೆ, ಎಂಬ್ರೆ, ಈ ಹೆಸರುಗಳೆಲ್ಲ ಬಂದಿವೆ. ಯಾರಿವ್ರಲ್ಲ? ಯಾಕಿವ್ರ ಹೆಸರು ಇಲ್ಲಿ?
ಒಳ್ಳೆ ಪ್ರಶ್ನೆ. ಇವರೆಲ್ಲ ಹೇಗೆ ಹೇಳೋದು, ಆರಂಭಿಕ ಚರ್ಚಿನಲ್ಲಿ ನಂಬಿಕೆಗೆ ಒಂದು ರೀತಿ ವಿರೋಧ ವ್ಯಕ್ತಪಡಿಸಿದವರ ಪ್ರತೀಕಗಳು ಅಂತ ಹೇಳ್ಬೋದು. ಉದಾಹರಣೆಗೆ ತಾಮ್ರದ ಕೆಲಸದವನಾದ ಅಲೆಕ್ಸಾಂಡರ್, ಆತ ಪೌಲನಿಗೆ ಬಹಳ ತೊಂದರೆ ಕೊಟ್ಟ ಅಂತ ಬೈಬಲ್ ಹೇಳುತ್ತೆ. ಎನ್ನೆ ಮತ್ತು ಎಂಬ್ರೆ ಅವರು ಮೋಶೆಗೆ ವಿರೋಧ ಮಾಡಿದ ಮಾಂತ್ರಿಕರು ಅಂತ ಒಂದು ಪರಂಪರೆ ಇದೆ. ಇನ್ನು ಯೂದನ ಬಗ್ಗೆ ಅದು ನಮಗೆಲ್ಲ ಗೊತ್ತೇ ಇದೆ. ಸೊ ಇದರ ಅರ್ಥ ಏನು ಅಂದ್ರೆ, ಇವತ್ತಿನ ನಮ್ಮ ಜೀವನದಲ್ಲೂ ಬೇರೆ ಬೇರೆ ರೂಪದಲ್ಲಿ ವಿರೋಧ, ಕಷ್ಟ, ಮೋಸ ಇವೆಲ್ಲ ಬರಬಹುದು ಅನ್ನೋದಕ್ಕೆ ಇವು ಸಂಕೇತಗಳು.
ಓ, ಹಾಗಾದ್ರೆ ಇವು ಕೇವಲ ಹಳೇ ಕತೆಗಳ ಪಾತ್ರಗಳಲ್ಲ, ಬದಲಾಗಿ ಇವತ್ತಿಗೂ ನಮ್ಮ ಜೀವನದಲ್ಲಿ ಬರುವ ಸವಾಲುಗಳ ರೂಪಕಗಳು ಅಂತ ಹೇಳ್ಬೋದು ಅಲ್ವಾ?
ನಿಖರವಾಗಿ. ನೀವು ಆ ಮೂಲ ಗ್ರಂಥ ನೋಡಿದ್ರೆ, ಅಂದ್ರೆ ಅಪೊಸ್ತಲರ ಕೃತ್ಯಗಳು 8.4ರ ಹಿನ್ನೆಲೆ, ಅಲ್ಲಿ ಏನಾಯಿತು? ಕಿರುಕುಳ ಶುರುವಾದಾಗ ವಿಶ್ವಾಸಿಗಳು ಚದುರಿ ಹೋದ್ರು. ಆದರೆ ಹಾಗೆ ಚದುರಿ ಹೋದದ್ದೇ ಒಂದು ರೀತಿ ಸ್ವಾರ್ತೆ ಹೊಸ ಹೊಸ ಜಾಗಕ್ಕೆ ಹರಡೋಕೆ ಕಾರಣ ಆಯಿತು. ಈ ಬರಹ ಕೂಡ ಅದೇ ದೃಷ್ಟಿಕೋನವನ್ನೇ ಮುಂದುವರಿಸುತ್ತೆ. ಅಂದ್ರೆ ಈ ಕಷ್ಟಗಳು, ಈ ವಿರೋಧಗಳು ದೇವರು ಇವಳಿಗೆ ಅನುಮತಿ ಕೊಟ್ಟಿರಬಹುದು, ಆದರೆ ಆತ ಅದನ್ನ ಒಳ್ಳೆಯದಕ್ಕಾಗಿ ಪರಿವರ್ತಿಸಬಲ್ಲ. ತನ್ನ ವಾಗ್ದಾನಗಳನ್ನ ಈಡೇರಿಸೋಕೆ ಈ ಕಷ್ಟಗಳನ್ನೇ ಒಂದು ದಾರಿಯನ್ನಾಗಿ ಮಾಡಬಲ್ಲ. ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದಾಗ ನಮ್ಮ ಗಮನ ಕೇವಲ ಕಷ್ಟದ ಮೇಲೆ ಇರೋದಿಲ್ಲ, ಬದಲಾಗಿ ಅದರಿಂದ ಹೊರಬರುವ ಫಲಿತಾಂಶದ ಮೇಲೆ ಹೋಗುತ್ತೆ.
ಇಲ್ಲಿ ನಿಜವಾಗ್ಲೂ ಆಸಕ್ತದಾಯಕವಾಗೋದು ಏನು ಅಂದ್ರೆ, ಒಂದ್ ಕಡೆ ಕಷ್ಟ ಇದೆ, ವಿರೋಧ ಇದೆ, ಇನ್ನೊಂದ್ ಕಡೆ ಇದೆಲ್ಲ ದೇವ್ರು ಒಳ್ಳೇದಕ್ಕೆ ಪರಿವರ್ತಿಸ್ತಾನೆ ಅನ್ನೋ ಭರವಸೆ ಇದೆ. ಇದು ನಮ್ಮಿಂದ ಏನೇನ್ ಬಯಸುತ್ತೆ? ಇದು ನೇರವಾಗಿ ನಮ್ಮ ನಂಬಿಕೆಗೆ ಒಂದು ಕರೆ ಕೊಟ್ಟಂಗಲ್ವಾ?
ಖಂಡಿತವಾಗಿಯೂ ಕರೆಕ್ಟ್. ಬರಹದಲ್ಲೇ ಆ ಮಾತಿದೆ, ಏನೇ ಬಂದ್ರೂ ನಂಬಿಕೆ, ಆತನನ್ನು ದೃಢವಾಗಿ ನಂಬಬಹುದು ಅಂತ. ಪರಿಸ್ಥಿತಿ ಹೊರಗಿಂದ ನೋಡಕ್ಕೆ ಎಷ್ಟೇ ಕಠಿಣವಾಗಿ ಕಂಡ್ರೂ ತೆರೆಯ ಹಿಂದೆ ಒಂದು ದೊಡ್ಡ ಯೋಜನೆ ನಡೀತಾ ಇದೆ ಅನ್ನೋ ನಂಬಿಕೆ ಇರಬೇಕು. ಆ ನಂಬಿಕೆನೇ ನಮ್ಮನ್ನ ಮುಂದೆ ನಡೆಸೋದು.
ಅಂದ್ರೆ ಕೊನೆಯಲ್ಲಿ ಸಿಗುವ ಫಲಿತಾಂಶ ಇದೆಯಲ್ಲ, ಅದು ಬಹುಶಃ ಆಧ್ಯಾತ್ಮಿಕ ಬೆಳವಣಿಗೆ ಇರ್ಬೋದು, ಅಥವಾ ಹೊಸ ಅವಕಾಶಗಳು ಇರ್ಬೋದು, ಅಥವಾ ಬೇರೆ ಏನೋ ಒಂದು ಪಾಸಿಟಿವ್ ಬದಲಾವಣೆ. ಅದು ನಾವನುಭವಿಸಿದ ಕಷ್ಟ, ನೋವು, ಆ ಪ್ರಯಾಸಕ್ಕೆಲ್ಲ ಒಂದು ರೀತಿಯಲ್ಲಿ ಪರಿಹಾರ ಕೊಡುತ್ತೆ ಅನ್ನೋ ಭರವಸೆ ಅಂತ ಹೇಳ್ಬಹುದಾ?
ಹೌದು ಹೌದು, ಖಂಡಿತ. ಆ ಭರವಸೆಯೇ ನಮ್ಮ ಸ್ಥಿತಿಸ್ಥಾಪಕತ್ವಕ್ಕೆ ಮೂಲ. ಕಷ್ಟವನ್ನ ಕೇವಲ ಒಂದು ಕಷ್ಟ ಅಂತ ನೋಡದೆ ಅದೊಂದು ದೊಡ್ಡ ದೈವಿಕ ಪ್ರಕ್ರಿಯೆಯ ಭಾಗ ಅಂತ ನೋಡಿದಾಗ ಅದಕ್ಕೆ ಒಂದು ಹೊಸ ಅರ್ಥ, ಒಂದು ಹೊಸ ಮೌಲ್ಯ ಸಿಗುತ್ತೆ.
ಸವಾಲುಗಳ ನಡುವೆ ಆ ನಂಬಿಕೆಯನ್ನ ಕಾಪಾಡ್ಕೊಳ್ಬೇಕು, ಕೊನೆಯಲ್ಲಿ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅನ್ನೋ ಭರವಸೆ ಇಟ್ಕೋಬೇಕು. ಸರಿನಾ?
ನಿನ್ನ ತೀರ್ಮಾನಕ್ಕೊತ್ತಾಯಿ. ಹೌದು, ಬಹಳ ಸರಿಯಾಗಿ ಹೇಳಿದ್ದೀರಿ. ಸವಾಲುಗಳನ್ನ ನಮ್ಮ ಪಯಣದ ಅಂತ್ಯ ಅಂತ ತಿಳಿಯಬಾರದು. ಬದಲಾಗಿ ಅವು ನಮ್ಮನ್ನು ರೂಪಿಸುವ, ನಮ್ಮನ್ನ ಬೆಳೆಸುವ ಒಂದು ಮಾರ್ಗದರ್ಶಿತ ಪ್ರಕ್ರಿಯೆಯ ಭಾಗ ಅಂತ ಪರಿಗಣಿಸೋಕೆ ಈ ಬರಹ ಪ್ರೋತ್ಸಾಹಿಸುತ್ತೆ. ಇದು ಕಷ್ಟಗಳಿಗೆ ನಾವು ಕೊಡುವ ಒಂದು ವ್ಯಾಲ್ಯೂ ಇದೆಯಲ್ಲ, ಅದನ್ನೇ ಬದಲಾಯಿಸ್ಬೋದು. ಇನ್ನೊಂದು ಕೊನೆ ಆಲೋಚನೆ ಪ್ರಚೋದನಾಕಾರಿ ಅಂತ ಹೇಳ್ಬೋದು. ಆ ಮೂಲ ವಾಕ್ಯದಲ್ಲಿ, ಅಂದರೆ ಅಪೋಸ್ತಲರ ಕೃತ್ಯಗಳು 8.4ರಲ್ಲಿ ಚದುರಿ ಹೋಗುವಿಕೆ ಸಾರುವಿಕೆಗೆ ಕಾರಣವಾಯಿತು ಅಂತ ಇದೆಯಲ್ಲ, ಮತ್ತೆ ಈ ಬರಹದಲ್ಲಿ ಸವಾಲುಗಳು ಒಳ್ಳೆಯದಕ್ಕೆ ಕೆಲಸ ಮಾಡ್ತವೆ ಅನ್ನೋ ಆಲೋಚನೆ ಇದೆಯಲ್ಲ, ಇದನ್ನು ನಮ್ಮ ಸ್ವಂತ ಜೀವನಕ್ಕೆ ಅನ್ವಯಿಸಿ ನೋಡಿದರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಥವಾ ವೃತ್ತಿ ಜೀವನದಲ್ಲಿ ಬರುವ ಹಿನ್ನಡೆಗಳು ಅಥವಾ ಅನಿರೀಕ್ಷಿತ ಬದಲಾವಣೆಗಳು ಒಂದು ರೀತಿ ಚದುರುವಿಕೆ ಅಂತ ಅನ್ನಿಸ್ಬೋದು. ಸದ್ಯಕ್ಕೆ ದಾರಿ ಕಷ್ಟ ಅಂತ ಅನಿಸಿದರೂ ಕೂಡ ಇವುಗಳಿಂದಲೇ ಏನಾದರೂ ಹೊಸ ಬೆಳವಣಿಗೆಗೆ ಅಥವಾ ನಾವು ಊಹಿಸದ ರೀತಿಯಲ್ಲಿ ಪಾಸಿಟಿವ್ ಪ್ರಭಾವ ಬೀರಲು ಏನಾದರೂ ಅನಿರೀಕ್ಷಿತ ಅವಕಾಶಗಳು ಹುಟ್ಕೊಳ್ಬೋದಾ? ಇದ್ರ ಬಗ್ಗೆ ಸ್ವಲ್ಪ ನಾವೆಲ್ಲರೂ ಯೋಚಿಸೋಣ.